Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು ನಮ್ಮನೆಗೆ ನಾರ್ತ್ ಕರ್ನಾಟಕ ಸೈಡ್ನವರು, ಅಂದರೆ ಹುಬ್ಬಳ್ಳಿ ಧಾರವಾಡ ಸೈಡ್ನವ್ರು ಬರ್ತಿದ್ದಾರೆ. ಅಪ್ಪ ಮಗ ಬರ್ತಿದ್ದಾರೆ. ಯಾಕೆ ಬರ್ತಿದ್ದಾರೆ, ನಮ್ಮನೆಗೆ ಏನು ಸ್ಪೆಷಲ್ ಇದೆ ಅಂತ ನಿಮಗೆ ಈಗ ಹೇಳ್ತೇನೆ ನಾನು. ಸೊ ವಿಡಿಯೋ ತಪ್ಪದೆ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಸೊ ಇವರೇ ನೋಡಿ, ನಾರ್ತ್ ಕರ್ನಾಟಕ ಸೈಡಿನವರು ಬಂದಿದ್ದಾರೆ ನಮ್ಮ ಮನೆಗೆ. ಹಾಗೆ ನಮ್ಮ ಅಂಗಳದಲ್ಲಿ ಹುಡುಕ್ತಾ ಇದ್ದಾರೆ ನೋಡಿ. ಅವರಿಗೆ ಯಾವ ವಸ್ತು ಬೇಕಿತ್ತು ನಮ್ಮ ಅಂಗಳದಲ್ಲಿ ಸಿಗುವಂಥದ್ದು ಅದನ್ನು ಹುಡುಕ್ತಾ ಇದ್ದಾರೆ. ಸೊ ನಾನು ತೋರಿಸ್ತಾ ಇದ್ದೇನೆ, ಇಲ್ಲೇ ಎಲ್ಲ ಇದ್ದದ್ದು ಇಷ್ಟೇ ಜಾಗದಲ್ಲಿ ಅಂತ. ಆದರೂ ಕೂಡ ಅವರಿಗೊಂದು ಕನ್ಫರ್ಮ್ ಆಗಬೇಕಲ್ವ, ಹಾಗಾಗಿ ಎಲ್ಲ ಕಡೆ ಸುತ್ತಾಡ್ಕೊಂಡು ನೋಡ್ತಾ ಇದ್ದಾರೆ, ಆಚೆ ಉಂಟಾ ಈಚೆ ಉಂಟಾ ಅಂತ. ಹಾಗೆ ಆ ವಸ್ತುವನ್ನು ಈಗ ಅವರು ತೆಗಿತಾ ಇದ್ದಾರೆ ನೋಡಿ. ಅದು ಅಂಗಳದಲ್ಲಿ ಎಲ್ಲ ಕಡೆ ಇರಲ್ಲ, ಕೆಲವೊಂದು ಕಡೆಗೆ ಮಾತ್ರ ಇರುವಂಥದ್ದು. ಹಾಗಾಗಿ ನೋಡಿ ನೋಡಿ ತೆಗಿತಾ ಇದ್ದಾರೆ. ಇದೇ ನೋಡಿ ಅವರಿಗೆ ಬೇಕಾದ ವಸ್ತು, ಅಣಬೆ, ಮಶ್ರೂಮ್ ಅಂತ ಏನು ಹೇಳ್ತೇವೆ ಅದುವೇ. ವರ್ಷಕ್ಕೊಮ್ಮೆ ಮಾತ್ರ ಆಗುವಂಥದ್ದು. ಹಾಗಾಗಿ ಇಲ್ಲಿ ಬಂದು ನಮ್ಮನೆಗೆ ಬಂದು ಕೇಳಿಕೊಂಡು ತಗೊಂಡು ಹೋಗ್ತಾರೆ ಅಪ್ಪ ಮಗ. ಹಾಗೆ ಇದನ್ನು ತೆಗೆಯುವಾಗ ಒಂದು ಕ್ರಮ ಉಂಟು, ಅದೇನಂತ ನೋಡಿ ನೀವೇನೆ.
ಅಲ್ಲ, ಅದು ಯಾಕೆ ನೀವು ಅಂತ ತೆಗೆಯೋದು?
ಅದೇ ಹಂಗೆ ಮಾಡಿದ್ರೆ ಅದು ಬರ್ತದಮ್ಮ.
ಹಾಂ, ಇಲ್ಲಾದ್ರೂ ಬರಲ್ವಾ?
ಎಲ್ಲ ಎಲ್ಲ ಹರ್ಕೊಂಬಿಡ್ತದೆ ರೀ ಅದು, ಅರ್ಧಕ್ಕೆ ಬಂದ್ಬಿಡ್ತದೆ.
ಹೌದಾ? ಹಾಂ. ಏನು ಗೊತ್ತಾ, ಈ ಅಣಬೆಯನ್ನು ತೆಗೆಯುವಾಗ ಅವರು ಒಂದು ಕ್ರಮ ಉಂಟು, ಹಳೇ ಕಾಲದಿಂದ ಹಾಗೆ ಮಾಡ್ಕೊಂಡು ಬಂದದಂತೆ ಅಂತ ಹೇಳಿ ತೆಗೆಯೋದಾಯ್ತಾ. ಯಾಕೆ ಹೀಗೆ ಮಾಡ್ತೀರಿ ಅಂತ ಕೇಳುವಾಗ ಅವ್ರು ಹೇಳಿದರು, ಹಾಗೆ ಹೇಳಿದರೆ ಮಾತ್ರ ಅದು ಚೆನ್ನಾಗಿ ತೆಗಿಲಿಕ್ಕೆ ಬರತ್ತಂತೆ, ಇಲ್ಲದಿದ್ದರೆ ಬರಲ್ಲ ಅಂತ. ಹಾಗೆ ಪ್ರತಿ ಸಲ ಅದನ್ನು ತೆಗೆಯುವಾಗ ಅವರು ಅಂತ ಹೇಳಿ ಅದನ್ನು ತೆಗಿತಾರೆ. ತಮಾಷೆ ಇದೆ ಅಲ್ವಾ? ಹಾಗೆ ಅದು ಹಳೇ ಕ್ರಮ ಆದ್ದರಿಂದ ಅವರು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದಾರೆ ಅಷ್ಟೇ.
ಅಂತೂ ಇವಿಷ್ಟನ್ನು ಒಟ್ಟುಗೂಡಿಸಿದ್ದಾರೆ ನೋಡಿ, ಒಂದು ಕವರಲ್ಲಿ ಹಾಕೋತಾ ಇದ್ದಾರೆ. ಹಾಗೆ ನೋಡಿ ಇಷ್ಟು ಸಿಕ್ಕಿದೆ ಅವರಿಗೆ.
ಇನ್ನು ಮಗ ಕೂಡ ಬಂದದ್ದು ಮರುದಿನ.
ಹ್ಞೂ.
ಈಗ ನೋಡಿ, ಲೂಸ್ ಜಾಗ ಸಿಕ್ಕರೆ ಇಷ್ಟುದ್ದ ಸಿಗ್ತದೆ.
ಹಾಂ.
ಗಟ್ಟಿ ಜಾಗ ಇದ್ದರೆ ಈ ಥರ ಕಟ್ ಆಗ್ತದೆ.
ಹಾಂ, ಮತ್ತು ಒಳ್ಳೆ ಅಣಬೆ ಅಂದರೆ ಹಾಗೆ ಅಂತಲ್ಲ, ಉದ್ದಂದು.
ಆ ಒಳ್ಳೆ ಅಣಬೆ ಎಲ್ಲ ಒಳ್ಳೆ ಒಳ್ಳೆ ಅಣಬೆ, ಆದರೆ ಇದು ಸ್ವಲ್ಪ ಟೈಮ್ ಆಗಿದೆ.
ಹಾಂ
ಇದಕ್ಕೆ ಸುಳ್ಳು ನೋಡಿ, ಇದು ಈಗ ಮೊಗ್ಗು ಈಗ ಫಸ್ಟ್ ಬರ್ತಾ ಉಂಟು ಇದು.
ಹಾಂ ಹಾಂ ಹಾಂ.
ಇದರಲ್ಲಿ ತುಂಬ ಉಂಟು ಕಸದಲ್ಲಿ, ನೋಡ್ಬೇಕೀಗ.
ಹ್ಞೂ.
ಅದು ಕಸದಲ್ಲಿ ಈ ಗಿಡಗಳ ಮಧ್ಯದಲ್ಲಿ ಇರುತ್ತೆ.
ನೋಡಿ, ಕಸದ್ರೆಲ್ಲ ತುಂಬ ಉಂಟು,
ಹಾಂ, ಕಸದಲ್ಲೆಲ್ಲ ತುಂಬ ಬಂದಿದೆ ಅಲ್ಲ.
ಆದರೆ ಅಪ್ಪನಿಗೆ ಗೊತ್ತಾಗಲಿಲ್ಲ.
ಹ್ಞೂ
ಹಾಗೆ ಇದರಲ್ಲಿ ಬೇರೆ ಬೇರೆ ವೆರೈಟಿ ಇರುತ್ತಲ್ವ, ಒಳ್ಳೆ ಅಣಬೆ ಮತ್ತು ವಿಷದ ಅಣಬೆ ಎಲ್ಲ ಇರುತ್ತೆ. ಅವ್ರುಗಳಿಗೆಲ್ಲ ಗೊತ್ತಿರುತ್ತೆ ಅದು ಯಾವುದು ಒಳ್ಳೆಯದು ಕೆಟ್ಟದಂತ. ಆದರೆ ಇಲ್ಲಿ ಎಲ್ಲ ಇರೋದು ಕೂಡ ಒಳ್ಳೆಯದೇ.
ಬರ್ಬೇಕು ಇಷ್ಟುದ್ದ.
ಹ್ಞೂ, ಹೌದೌದು.
ಈ ಮಗ ಕೂಡ ಅಪ್ಪನ ಥರವೇ ಸಣ್ಣಕ್ಕೆ ಅಂತ ಹೇಳ್ತಾ ತೆಗಿತಾ ಇದ್ರು.
ಅದು ಹಳೆಯ ಕ್ರಮವ ಹಾಗೆ ಮಾಡಿ ತೆಗೆಯುವುದು.
ಹಾಗೆ ಹೇಳ್ತಾ ಇದ್ದಾರೆ, ನಮಗೆ ಸಹ ಗೊತ್ತಿರಲಿಲ್ಲ.
ಗೊತ್ತಿಲ್ಲ, ಆದರೆ ಅಪ್ಪ ಹಂಗೆ ಮಾಡಲಿಲ್ಲಲ್ಲ,
ಮಾಡ್ತಾರೆ ಅವರು, ನಿಮಗೆ ಗೊತ್ತಾಗಲಿಲ್ಲ.
ಗೊತ್ತಾಗ್ಲಿ ಸಣ್ಣಕ್ಕೆ ಮಾಡಿದ್ದಾರೇನು.
ಹಾಂ,
ಓ, ನೀ ಬಂದದ್ದು ಒಳ್ಳೇದಾಯ್ತು, ನಿಂಗೆ ಸುಮಾರು ಸಿಕ್ಕಿತ್ತೀಗ.
ಅಂತೂ ಅವರಿಗೆ ಖುಷಿಯೋ ಖುಷಿ ನೋಡಿ ಪಕ್ಕದ ಮನೆಗೂ ಕೂಡ ಹೋಗಿ ಸ್ವಲ್ಪ ತಗೊಂಡ್ರು. ಇವತ್ತು ಗಮ್ಮತ್ತು ಅವರಿಗೆ, ಔತಣ ಅಂತೆ ಮನೆಯಲ್ಲಿ.
ಒಂಥರ ಗಮ್ಮತ್ತುಂಟಾಯ್ತಾ ಇದರಲ್ಲಿ. ಸ್ಟಾರ್ಟಿಂಗಲ್ಲಿ ಉಂಟಲ್ಲ, ಅವರು ಅಣಬೆ ತೆಗೆಯುವಾಗ ನನಗೆ ಜೋರು ನಗು ಬಂದದ್ದು, ಏನೋ ತಮಾಷೆ ಮಾಡ್ತಾರೆ ಇವರು ಅಂತ, ಏನೋ ಒಂದು ಇದು ಮಾಡ್ತಾರೆ ಅಂತ ನಗಾಡ್ತಾ ಇದ್ದೆ. ಮತ್ತೆ ಏನಕ್ಕೆ ಹಾಗೆ ಮಾಡೋದು ನೀವು ಅಂತ ಕೇಳುವಾಗ ವಿಷಯ ಗೊತ್ತಾದದ್ದು. ಆದರೆ ಸ್ಟಾರ್ಟಿಂಗಲ್ಲಿ ಜೋರು ನಗುವೇ ಬಂದದ್ದಾಯಿತು ನನಗೆ.
ನೋಡಿ, ಮರುದಿನ ಕೂಡ ಇಷ್ಟನ್ನು ಅವರು ತೆಗೆದಿದ್ದಾರೆ. ಎಷ್ಟು ವೆರೈಟಿ ಇದೆ ನೋಡಿ, ಹೂವಿನ ಥರ, ಮೊಗ್ಗು ಥರ, ಹಾಗೆ ಬೇರೆ ಬೇರೆ ವೆರೈಟಿ ಇರುತ್ತೆ.
ಹೀಗೆ ಅಡುಗೆ ಮಾಡಲಿಕ್ಕೆ
ಈ ಉದ್ದದ ಒಂದು ಏನು ಕಡ್ಡಿ ಥರ ಇದೆ, ಇದು ಒಳ್ಳೆ ಅಣಬೆ ಅಂತೆ ಆ್ಯಕ್ಚುಲಿ. ಇದನ್ನು ಒಣಗಿಸಿ, ಬಿಸಿಲಲ್ಲಿ ಒಣಗಿಸಿ ಅವರು ಇಟ್ಕೊಂಡು ಕೂಡ ಅಡುಗೆ ಮಾಡ್ತಾರಂತೆ.
ಹಾಂ ಹಾಂ, ಒಣಗಿಸಿ ಇಡ್ಬೋದಲ್ಲ.
ಇದನ್ನು ಯಾವಾಗ ಬೇಕಾದರೂ ನೀವು ಅಡುಗೆ ಮಾಡಿ ಒಣಗಿಸಿ ಒಣಗಿಸಿಡಬೇಕು ಬಿಸಿಲಿಗೆ.
ಹ್ಞೂ, ಬಿಸಿಲಿಗೆ ಬಿಸಿಲಿಗೆ.
ಇದು ಇಷ್ಟು ಕಟ್ ಮಾಡಿದರೆ ಆಯಿತು, ಇಷ್ಟು ಕಟ್ ಮಾಡಿದರೆ ಆಯಿತು, ಮತ್ತೆಲ್ಲ ಕಡೆ ತಿನ್ನೋದು.
ಹ್ಞೂ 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 ಹ್ಞೂ. ಆ್ಯಕ್ಚುಲಿ ಹಳೆಯ ಸಂಪ್ರದಾಯ ಏನಿದೆ ಅದು ತುಂಬ ಒಂದು ಅರ್ಥವಾಗದ ಸಂಗತಿ. ಯಾಕಂದರೆ ಕೆಲವೊಂದು ವಿಷಯಗಳುಂಟಲ್ಲ, ನಮಗೆ ಏನೂ ಅದು ಗೊತ್ತಾಗಲ್ಲ, ಅದು ಯಾಕೆ ಹಾಗೆ ಮಾಡಿರ್ತಾರೆ, ಯಾಕೆ ಹೀಗೆ ಅಂತ ಇರ್ಬೋದು. ಅದಕ್ಕೆ ಕಾರಣಗಳಿರುತ್ತೆ, ಪೂರ್ವಜರಿಂದ ಒಂದು ನಡ್ಕೊಂಡು ಬರುವಂಥದ್ದೊಂದು ಕಾರಣ ಇಟ್ಟೇ ಮಾಡಿರ್ತಾರೆ. ಹಾಗೆ ನಾವು ಕೇಳಬೇಕಷ್ಟೇ, ಮನೆಯಲ್ಲಿ ಯಾರೆಲ್ಲ ಹಿರಿಯರಿರ್ತಾರೆ ನೋಡಿ, ಅವ್ರ ಹತ್ರ ಕೇಳಿದರೆ ಗೊತ್ತಾಗತ್ತೆ ಅದೆಲ್ಲ.
ಅಂತೂ ಅಪ್ಪ ಮಗ ಎರಡೂ ದಿನ ಕೂಡ ಬಂದು ಅವರಿಗೆ ಬೇಕಾದ ಅಣಬೆಯನ್ನೆಲ್ಲ ಒಟ್ಟು ಸೇರಿಸಿ ತಗೊಂಡು ಖುಷಿಯಲ್ಲಿ ಹೋದರು. ನಮ್ಮನೆಯಲ್ಲಿ ಆಗುವಂಥ ಈ ಅಣಬೆ ಏನಿದೆ ತುಂಬ ಶ್ರೇಷ್ಠ ಅಂತೆ, ತುಂಬ ಒಳ್ಳೆಯದಂತೆ. ಹಾಗೆ ಪ್ರತಿ ವರ್ಷ ಆ ಟೈಮ್ ಬರುವಾಗ ಅವರು ಫೋನ್ ಮಾಡಿ ಕೇಳ್ತಾ ಇರ್ತಾರೆ, ಅಕ್ಕ ಬಂದಿದೆಯಾ ಬಂದಿದೆಯಾ ಅಂತ. ಹಾಗೆಯೇ ನಾವು ಅಣಬೆ ಬಂದ ಕೂಡಲೇ ಅವರಿಗೆ ಇನ್ಫಾರ್ಮ್ ಮಾಡಿ ಬಿಡ್ತೇವೆ, ಬಂದು ಖುಷಿಯಿಂದ ತಗೊಂಡು ಹೋಗ್ತಾರೆ. ನಮಗೂ ಖುಷಿನೇ ಅಲ್ವಾ, ಪಾಪ ಅವರುಗಳು ಅಷ್ಟು ಖುಷಿಯಿಂದ ಕೇಳಿಕೊಂಡು ತಗೊಂಡು ಹೋಗುವಾಗ.
ಸೊ ನೋಡಿದ್ರಲ್ವ ಎಲ್ಲರೂ ಕೂಡ ಅಣಬೆ ವಿಷಯನ, ಅದರಲ್ಲಿ ಏನು ಸ್ಪೆಷಾಲಿಟಿ ಇತ್ತು ಅಂತ, ಮತ್ತು ಅದನ್ನು ತೆಗೆಯುವಾಗ ಯಾವ ಕ್ರಮವನ್ನು ಅನುಸರಿಸ್ತಾರೆ ಅಂತ. ಹಾಗೆ ಹೀಗೆ ಬೇರೆಲ್ಲ ಗಿಡಗಳನ್ನು ತೆಗೆದಂಗೆ ಅಲ್ಲ ಅದು, ಅದಕ್ಕೊಂದು ಪೂರ್ವಜರ ಕಾಲದಿಂದ ಅನುಸರಿಸ್ಕೊಂಡು ಬಂದಂಥ ಒಂದು ಪದ್ಧತಿ ಇದೆ, ಹಾಗೇನೆ ತೆಗೆಯುವಂಥದ್ದು. ಹಾಗೆ ಇದೊಂದು ಸ್ಪೆಷಲ್ ವಿಷಯ ಅಲ್ವಾ, ಎಲ್ರಿಗೂ ಗೊತ್ತಿರಲ್ಲ, ನನಗಂತೂ ಗೊತ್ತೇ ಇರಲಿಲ್ಲ, ತುಂಬ ಜನರಿಗೆ ಗೊತ್ತಿರಲ್ಲ. ಇದೊಂದು ಇನ್ಫಾರ್ಮೇಟಿವ್ ವಿಡಿಯೋ ಅಂತ ನಾನು ಮಾಡಿದ್ದು. ಸೊ ಇಷ್ಟ ಆದರೆ ಎಲ್ಲರೂ ಒಂದು ಲೈಕ್ ಕೊಟ್ಬಿಡಿ, ಎಲ್ಲರಿಗೂ ಶೇರ್ ಮಾಡಿ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.